ಅದೇ ಅದು ಸುಮ್ಮ ಕುಂಡ್ರು ಕೂಡಂಗಿರ ವಳ ಗುಲುಗುಚಿ ಮಾಡ್ಲಾಕ ಚಾಲು ಮಾಡ್ತೈತಿ ಅದು ಗುಲುಗುಚಿ ಮಾಡಾಣನ ಬರುದಿಲ್ಲ ಮತ್ತ ಅಲ್ಲಿ ಗುಲುಗುಚಿ ಮಾಡ್ಲಾಕ ಕೈ ತಂದ್ರೆ ಕಿರಿ ಬರೋದು ನೋಡಿ ಕೈಯಾಗ ಒಂದು ಕುಳ್ಕುಳಿ ಹಾಕೊಂಡೆ ಎಂತಂತ ಅವ ಗುಲುಗುಚಿ ಮಾಡಿತ್ತಾ ಅದಾ ಜಾಲ ನಾನು ಅನ್ನು ಮುರದು ಮುದ್ದೆ ಮಾಡಿ ಇಟ್ಟತ್ತಿದ ಬಿಟ್ಟಿಲ್ಲದ ಮಾಯಾ ಇಲ್ಲ ಪುರಾಣ ಓದು ನೀ ಕಲಿ ಇದರದ ಬೆರೆ ಹಿንዳಗಡಿ ಅದಕ್ಕೆ ಹೇಳಕ್ಕೆ ಬಿಡಬೇಡಿ ಕಿನ ಬಿಡಬೇಡಿ ಕಿನ ಅಕ್ಕಿನ ಬಿಟ್ರ ನಿನಗೆ ನಿರ್ವಾ ಇಲ್ಲ ಅದಕ್ಕಾಕಿನ ಬಿಡಬೇಡ ಅಂತ ಹೇಳ್ತಾನ

ನಾ ಹೇಳಿ ಕಳಿಸಿದಳಕ ನನ್ನ ಮನೆಗೆ ನೀ ಬರ್ತೀ ಅಂದ್ರೆ ನನಗ್ ಕೈಯಾಗಿನ ಆಳಲ್ಲ ನೀ ಸೋಮ ಶಾಂತಿ ಆಗೇತಿವ ಮೂಲೆಯಾಗಿನ ಪಿಸಿವ ನೋಡ ಕೈಯಾಗ ಉಪ್ಪಾಗೇತಿ ತಗೊಂಡ್ಬಾ ಸಕರ ಆಗೇತಿ ತಗೊಂಡ್ಬಾ ಮನೆಯಾಗ ಮಾಲಕರ ನಾವ ನಾಲ್ಕ್ರ ನೀವು ಮೂರೂ ಮಂದಿ ನಾ ಹೇಳಿ ಕಳಿಸಿನ ಇವ್ ಮಗ ಬಂದ ನನ್ನ ಮನೆಗೆ ಏ ಅದೇನಾಗೆ ಬರ್ಲಿ ನನ್ನ ಮನೆಗೆ ನಾ ಬರಂಗಿಲ್ಲ ಆಕೆ ಮನೆಗೆ ಅನಬೇಕಾಗಿತ್ತು ಅದು ಸುಮ್ಮ ಕುಂಡ್ರು ಕೂಡಂಗಿಲ್ಲ ಒಳ ಗುಲ್ಗುಜಿ ಮಾಡ್ಲಿಕ್ಕೆ ಚಾಲು ಮಾಡ್ತೈತಿ ಅದು ಗುಲ್ಗುಜಿ ಮಾಡೋಣ ಬರುದಿಲ್ಲ ಮತ್ತೆ ಅಲ್ಲಿ ಗುಲ್ಗುಜಿ ಮಾಡ್ಲಕ್ಕ ಐತಂದ್ರ ಕಿರಿ ಬರೋದು ನೋಡಿ ಕೈಯಾಗ ಒಂದು ಕುಲ್ಕುಳಿ ಮುಕ್ಕೊಂಡು ಗುಲ್ಗುಜಿ ಅದ ಎಂತ ಇಂಥವ್ರಿಗೆ ಬಿಟ್ಟಿಲ್ಲ ಮಾಯದ ಜಾಲ ನಾನು ನಾವು ನಮ್ಮ ಮುರಿದ ಮುದ್ದೆ ಮಾಡಿ ಇಟ್ಟತ್ತಿದ ಬಿಟ್ಟಿಲ್ಲ ಇದು ಮಾಯಾ ಹೆಣ್ಣು ಹೇಳ್ತನ ಕೇಳಿ ನಿನಗೊಂದು ಮಾತ ಹೆಣ್ಣ ಮನಸ್ಸು ಮಾಡಿದರೆ ಸಾವಿನ ದೌಡ್ಯಾಗ ಒತ್ತಬಹುದು ನಿನ್ನ ಅದ ಹೆಣ್ಣು ಮನಸ್ಸು ಮಾಡಿದರೆ ಸಾವಿನ ದೌಡಿ ಅಂತ ತಕ್ಕೊಂಡು ನಿನ್ನ ಸಂಗಟ ಕಮ್ಮಿಗೆ ಸಂಸಾರ ಮಾಡಬಹುದು ಎಲ್ಲ ಅದಕ್ಕೆ ಹೇಳ್ತಾರೆ ಒಂದು ಹೆಣ್ಣಿನ ನೆಲೆ ಒಂದು ನೀರಿನ ನೆಲೆ ಒಂದ ಕುದರಿ ನೆಲೆ ಇನ್ನತನ ಇನ್ನತನ ಯಾವಾಗ ಹತ್ತಿಲ್ಲ ಇನ್ನು ಮುಂದಿನ ಅವ್ಗೂ ಹತ್ತಂಗಿಲ್ಲ ಹತ್ತಂಗ ಇಲ್ಲ ನೀ ಎಲ್ಲಿದು ನಿನ್ನ ಹುಟ್ಟಿನ ಕಣ ತೆರ್ದಿ ನಿನಗೆ ಹೆಂಗೆ ಹತ್ತತ್ತಿ ನನ್ನ ನೆಲೆ ಇತ್ತು ನೀ ಬರ್ತೈತಿ ಅದನ್ನ ಕಡಿ ಇತ್ತು ಕುತ್ಗಿ ಮ್ಯಾಲೆ ಕಾಲು ಕೊಡೋದಕ್ಕೆ ಕಾಲ ಕೊಟ್ಟದ ಒಮ್ಮೆ ಕರಿನದ ಇವ್ರಪ್ಪನ ಇದಿ ಮ್ಯಾಗ ಕಾಲು ಕೊಟ್ಟಂಗೆ ಒಮ್ಮೆ ಇವ್ನು ಇದ್ದ ಮ್ಯಾಗ ಕೊಡ್ಬೇಕಾಗೈತಿ ಕಾಲ ಹ ಒಂದು ಒಂದ್ ಮಾತ್ ಹೇಳನ್ರಿಪಾ ಎಲ್ಲ ನನ್ನಿಂದ ಆಗೇತಿ ನಾನಾ ಮಾಡಿ ನಾ ಬಹಳ ದೊಡ್ಡವ ಚೋಳ ಬಿಡ್ತಾನಿ ಕೆಂಪು ಚೋಳ ಬರ್ತೇವ ಏನೋ ಕರಿ ಚೋಳ ಬರ್ತೇವ ಅದ ಎಲ್ಲಿ ಬರ್ತತಿ ಏನೋ ಹೇಳಕ್ ಬರಂಗಿಲ್ಲ ಒಂದ್ ಮಾತ್ ಹೇಳ್ತ ಕೇಳ್ತಮ್ಮ ಸುರೇಶ ನಿನಗ ಇವು ಎಲ್ಲಾ ಇವು ಬಹಿರಂಗದ ತಗದಾತು ನೀ ಯಾವ ಚೋಳ ತಂದ ಕಿಸಿಂದ ಎಲ್ಲಿ ಬಿಡಬೇಕಾದ್ರು ಭೂಮಿಯಾಗ ಬಿಡ್ಬೇಕಿದ ಭೂಮಿ ಬಿಟ್ರೆ ಕಡಿಯಾಕ ಚೋಳ ಬಿಡ್ಲಾಕ ನಡಿಯಂಗಿಲ್ಲ ಅದಕ್ಕೆ ಇರ್ಲಾಕ ಟಿಕಾಣಾನು ಇಲ್ಲ ಇಲ್ಲ ಶರೀರ ಅನ್ನುವಂತ ಭೂಮಿ ಇದ್ದಾಗ ಜೀವಾತ್ಮ ಅನ್ನುವಂತ ಚೋಳ ಬಂದು ಡೊಗಿ ಕುಂಡ್ರಬೇಕಾಗೈತಿ ಮತ್ತೆ ಇನ್ನೊಂದ್ ಹಾ ರೀ ಚೋಳ ಬಡಿಬೇಕಾದ್ರೆ ಎದರಲ್ಲಿ ಬಡಿತಾರ ಚೋಳ ಬಡಿಬೇಕಾದ್ರೆ ಎದರಲ್ಲಿ ಬಡಿತಾರ ಗೊತ್ತೇನ್ರಿ ಬೇರೆ ಏನೋ ಒಂದ್ ಕಟ್ಟಿಗೆ ತಗೊಳಂಗಿಲ್ಲ ಒಂದ್ ಏನು ತಗೊಳಂಗಿಲ್ಲ ಕಮ್ಮನ್ನು ಕೆರನ್ನು ತಗೋತಾರ ಕೈಯಾಗ ಚಪ್ಪಲೆ ಬಡದಕೊಳ್ತಾರ ಚಪ್ಪಲೆ ಬಡದಕೊಳ್ತಾರ ಅದನ್ನ ಬೇಕಾಗಿ ಅವ್ನು ನಿಮಗೆ ಮಮ್ಮಿ ಬಿಟ್ಟು ನೋಡು ನಿನ್ನ ಚೋಳ ಅವಳ ಕೆರಲಿ ಹೆಚ್ಚಿ ಅರಿಲಿಕ್ಕೆ ಕೇಳಲ್ಲ ಮತ್ತ ನಾನು ಸುದ್ದಿ ಬಿಡ ಅದನ್ನ ಚೋಳ ಹೆಂತದತ್ತಿ ನೋಡ್ತಾನೆ ಯಾಕಡೆ ಬರ್ತತಿ

ಮಾ ಸುದ್ದಿನ ಕೇಳುದು ಒಂದ ಸರ್ಪದ ಹೆಸರು ಸರ್ಪದ ಹೇಳುವ ಅಂದ ಕಿಂಡಾಳತ್ ಇದು ಮಾತು ಸುದ್ದಿ ಸುಳ್ಳದ ಬೇಕಂದ್ರೆ ಪುರಾಣ ಇಟ್ಟ ಹಾಡಿಕೆ ಆ ಸರ್ಪದ ಹೆಸರು ಕಿಂಡಾಳ ಆಗಲಕ್ಕ ಸಾಧ್ಯ ಇಲ್ಲ ಸರ್ ಕರ್ತ ಅಂತ ಹೇಳಿ ಇತ್ತಂದ್ರ ನಿನ್ನ ಪುರಾಣ ಸದ್ಯ ನಂದು ಪುರಾಣ ಇಲ್ಲ ಟೇಜ್ ಮ್ಯಾಗ ಇಡ್ತಾನ ಸದಾ ಪುರಾಣಿ ಒಟ್ಟಾದ ಕಿಂಡಾಳತ್ ಹೊಂಡಬೇಕು ನಾನು ಹಾಡ್ಕಿರ ಕಿಂಡಾಳೆ ಹಾಂಡಲಿಕ್ಕಂದ್ರೆ ಬಕ್ಷಿಸ್ ಗಂಟು ತಕ ಒಂದ್ರುಪಾಯಿ ನೀವ್ ಊರಿಗೆ ಹೋಯ್ ಹಂಗಿಲ್ಲ ಎಲ್ಲಾ ನನಗ ಕುಡುದು ಸುಮ್ ಹೋಗುದು ಊರಿಗೆ ನಿಮ್ ಗಂಡ ಹಾಡೋರಿಗೆ ಅಲ್ಲ ನಿನಗ ಆತು ನೀ ರೊಕ್ಕ ತಗೋದು ಕೊಡುದು ನಿಮ್ ನಿಮಗ ಆತು ಹಿಂದಿನ ನಾಲ್ಕು ಮಂದಿ ನಾವೇನ್ ಮಾಡೋಣ ಇಲ್ಲ ನಮಗೂ ಬೇಕಲ್ಲ

ಯಾರ್ಯಾರ ಮಳದಾಗ ಯಾವ್ಯಾವ ಎಟ್ಟೆಟ್ಟ ಮಾತಾಡ್ತಾನ ಅಟ್ ಎಟ್ ಎಟ್ ದುಡ್ ಕೊತ್ತೈತಿ ಯಾರು ಎಟ್ ದುಡ್ಡು ಕೊತ್ತಾರು ಯಾರು ಹೇಳಿಕೆ ಮಾಡ್ತಾರ ಯಾರೇಟ್ ಕರೆಕ್ಟ್ ಅದಲ್ಲ ಅವ್ರಿಗೆ ಪಗಾರ ಸಿಕ್ಕ ಸಿಗತೈತಿ ಕಾಟ ಹಿಡ್ಕೊಂಡು ಕೈಯಾಗಿ ಅದಕ್ಕೆ ಟೆನ್ಶನ್ ತಗೊಳಿಪ ಅದಕ್ಕ ಒಂದ್ ಮಾತ್ ಹೇಳ್ದ ಏನತ್ತ ಮಂಗಳ ಮೂರ್ತಿನ ತಯಾರು ಮಾಡೋ ನಿನ್ನ ಪಾರ್ವತಿ ಒಪ್ಕೊಂಡಿ ತಯಾರ ಮಾಡಿಡ ಹೇಳ್ತಾನೆ ಒಪ್ಕೊಂಡ ಮತ್ ಅವತ್ ತಯಾರ ಮಾಡ್ಯಾಳ ನೀ ಹೆಂಗ ದೊಡ್ಡ ಮಾತಿದ್ರಾಗೂ ಇಲ್ಲ ಎಲ್ಲ ಬಿಟ್ಟು ಬಂದ್ರಿ ಪಾರ್ವತಿ ಸರ್ಕರ್ ತಯಾರು ಮಾಡಿಳಂದ್ರೆ ಪಾರ್ವತಿ ಪರಮಾತ್ಮನ ಗಣಪತಿ ಅದಾನ ಗಣಪತಿ ಗಣಪತಿ ಅದಾನೇ ಇದು ಪಾರ್ವತಿ ಸುದ್ದಿ ಆಗಿಲ್ಲ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಹಿಡ್ಕೊಂಡು ಸುದ್ದಿ ಕೊತ್ ಬಂದ ಇದು ಪಾರ್ವತಿ ಕಡೆ ಅವತಾರ ಬತ್ತಿದೆ ಮೊದಲ ದ್ರಾಕ್ಷಾಯಣಿ ಅವತಾರ ಇದ್ದಾಗಿಂದಗದಾಗ್ತಿದೆ ಪಾರ್ವತಿ ಪರಮಾತ್ಮನ ಲಗ್ನದಾಗ ಗಣಪತಿ ಕೂತಾನೋ ತಮ ಸುರೇಶ ಆ ಮತ್ತೆ ಗಣಪತಿಯ ಗೆ ಜೋಡ್ನಾ ಇದ್ದಿದಿಲ್ಲ ಅತ್ತರಿ ಅವಗೂ ಮತ್ತೆ ಇಲ್ಲ ಮತ್ತೆ ಇವಗೂ ಇಲ್ಲ ಜೋಡ್ನಾ ನೀವು ಕಂಬಗೆ ಆಗೋರಿ ನೀವು ನೋಡಲಕಾದಾ ನೀವು ಹರಿ ಹ ತಮ್ಮ ಈ ಜೋಡ್ನಾ ಸುದ್ದಿ ನಾವು ಮಾತಾಡಿದಿಲ್ಲಪ್ಪ ನೀನಾಗೆ ಮಾತಾಡಿ ಅಂದ್ರೆ ನಮಗ ಇವಗೆ ಜೋಡ್ನಾ ಐತಿ ಅಂತಾದಾ ಅಂತಾದಾ ಜೋಗಪೋರ್ ಜೋಡ್ನಾ ಐತಿুনা ತೆಲಿ ಕೆಲಸ ಕೊಡಂಗಿಲ್ಲ ಅದಾ ಆ ಕೊಳ ಗುರು ನಿಲ್ಲತಿ ಏ ನಿಲ್ಲಿದ್ರು ತೆಲಿ ಇರ್ಲಿ ಗಂಗಾ ಮಂಗಳ ಮೂರ್ತಿಗೆ ಜೋಡ್ನಾ ಇದ್ದಿದಿಲ್ಲ ಅಂತ ಹೇಳದಿ ಜೋಡ್ನಾ ಇಲ್ಲದವಂಗ ಎಡ್ಡು ಮಕ್ಕಳು ಹೆಂಗೆ ಅದವು ಮತ್ತು ಲಾಭ ಇಬ್ರು ಮಕ್ಕಳು ಅದಾರ ರೀತಿ ಸಿದ್ದಿ ಇಬ್ರು ಹೆಂಡ್ರ್ ಅದಾರ ಜೋಡ್ನ ಇದ್ದು ಅಂತ ಹೇಳಿ ನಿತ್ತಾರ ಏನು ಇಲ್ಲ ಅಂತ ಹೇಳಿ ನಿತ್ತಾರ್ವ ನೆಟ್ಟಗೆ ಜೋಡ್ನ ಇದ್ದವಂಗೆ ಮನೆಯಾಗ ಮಕ್ಳಾಗೋದು ಬಿಲಿ ಐತಿ ಈಗಿನ ದಿನಮಾನದೊಳಗೆ ಮಾ ಇಲ್ಲದವ್ಗೆ ಹೆಂಗೆ ಎಡ್ಡು ಮಕ್ಕಳು ಅದು ಏ ಅವ್ನು ಬಿಡ್ರಿ ಅವ್ನು ನೀವರೆ ಬಂದು ಹೇಳ್ರಿ ಇಬ್ರು ಇವರು ಹೇಳ್ತಾರಲ್ಲೇ ಇವ್ರು ಹೇಳ್ತಾರೆ ಟಾಟಾ ಬಾಯ್ ಬಾಯ್ ನಡಿತೀವಿ ರೀ ಮತ್ತೆ ಬರ್ತೀವಿ ಮುಂದಿನ ವರ್ಷ ಅದಕ್ಕೆ ಕುರಾನದೊಳಗೆ ಕಬೀರ್ ದಾಸರು ಒಂದು ಮಾತು ಹೇಳಿದ್ದಾರೆ ಏನು ಮಾಕೆ ಕদমೋಕೆ نیچے ಜन्नत ಹೇ ಅಡಿ ತಾಯಿ ಪಾದ ಕೆಳಗೆ ಸ್ವರ್ಗ ಐತಿ ಅಂತ ಹೇಳಿದ್ದಾರೆ ಹೌದು ಏನು ಅಂತ ಹೇಳಿ ಏನು ಮಾಕೆ ಕদমೋಕೆ نیچے ಜन्नत ಹೇ ಹೌದು तेरा बाप की पांव के नीचे जन्नत तिलोका ಹೋಗಿ ಸುರಪ್ಪ میرے ಅಮ್ಮಾಕೆ ಪಾವಕೆ نیچے ಜन्नत ಹಹ ನಿಮ್ಮಪ್ಪ ಆಯದಕ್ಕೆ میرے ಪಾವಕೆ نیچے ಹಹ ಏಯ್ ಕುಳೆ ಐಕ ಇಕಡೆ ಹಾ ಧಾರಾ ತರ ತ ಕೋಬಡ ಕಾಡಿ ಇರ್ತಾರೆ ಹಚ್ಚಿದೇನ ಹಾ ಬકરી ಮಳಿ ಮಳಿ ಬಡದ ಬકરી ಆಡಸ್ತಾನತ್ತಾ ಹಾ ಮಳಿ ಮಳಿ ಇರೋದ ಬકરી ಆಡಿಸಬೇಕು ಅತ್ತ ಇವತ್ತಾ ಇವನಂತ ಒಂದು ಸಣ್ಣಂತ ಅದಕ್ಕೆ ಮಳಿ ಬೇಕತ್ತರಿ ಮುಂದೆ ಮಳಿ ಬೇಕತ್ತಾ ಏನು ಕಚ್ಚರ್ ಕಂಪನಿ ಬರೆ ಇವದನ ಬಯಾಗ ಮಾತೆ ಇಲ್ಲಿ ಬಿಡ ಮಳಿ ಬಡಿ ನಾವೇನ್ ಬೇಡನಂಗಿಲ್ಲ ಮಳಿ ರೆಡಿ ಇರಕ ನೀರೆ ಬಡ್ಕೋ ಇಲ್ಲಿ ಕರೆ ಬકરી ಆರ್ತತ್ತೀಯಾ ಅಲ್ಲಿ ಅಲ್ಲಿ ಬકરી ಬೇಕಲ್ಲ ಬಗರಿ ಆಡ್ತತಿ ಅಲ್ಲಿ

ಮಾಡಿದವ್ರಿಗೆ ಎಷ್ಟ ಶಿಕ್ಷೆ ಆಗಬೇಕು ಮಾಡಿದವ್ರಿಗೆ ಶಿಕ್ಷೆ ಆಗ್ತೈತಿ ಬೃಹಸ್ಪತಿ ಹೆಂಡತಿ ತಾರ ಚಂದ್ರ ಮೇಲೆ ಮನಸ್ಸು ಮಾಡ್ಯಳಿ ಅಕ್ಕಿಗೆ ಎಷ್ಟ ಶಿಕ್ಷೆ ಆಗಬೇಕಾಗಿತ್ತು ನಿಮ್ಮ ಚಂದ್ರ ಸ್ವತಃ ಬೃಹಸ್ಪತಿ ಕೊಟ್ಟಾನೆ ಏನತ್ತ ನೋಡು ಬೃಹಸ್ಪತಿ ಹೆಂಡತಿ ತಾರ ಸುರರಲ್ಲಿ ಲೇಸ ಗುರುತಾಯಿ ಮೇಲೆ ಹಸುರ ಚಂದ್ರ ಮಾಡಿದಾನ ಮನಸ್ಸ ಚಂದ್ರ ಕುತ್ತ ಹಾಗೆ ಕೂತಾರ ಮೂವತ್ತೆರಡು ಕಳಿ ಇದ್ದು ನಿಮ್ ಚಂದ್ರಾಮಗ ಚಂದ್ರಾಮಗ ಬೃಹಸ್ಪತಿ ಯಾವಾಗ ಶ್ರಾಪ್ ಗುರುತಾಯಿ ಒಂದು ಗುರುತಾಯಿ ಮನೋದ್ ಉಳ್ದಿಲ್ಲ ಗುರುತಾಯಿ ಸಂಘಟ ಭೋಗ ಕೊಟ್ಟಿ ಸಂಘಟನೆ ಇಂತ ಸಂಪರ್ಕ ಇಟ್ಟಿ ಅಂದ್ರೆ ನಿನಗ ಅರ್ಧ ಕಳಿ ಕಮ್ಮಿ ಆಗ್ಲತ್ತೇಳ ಶ್ರಾಪ್ ಕೊಟ್ಟಾನೆ ಅದಕ್ಕ ಹುಣಿ ಬಂದಂಗ ಪೂರ್ಣ ಕಳಿ ಬರ್ತಾವ ನಿನಗೆ ಬರ್ತಾವ ಅಮಾಶಿ ಬಂದಂಗ ಅಟ್ಟು ಎಲ್ಲ ಕಳಿ ಹೋಗ್ತಾವೆ ಅದ ನಿನಗೆ ಶ್ರಾಪ್ ಶ್ರಾಪ್ ಐತಿ ಅವಂದ ತಪ್ಪು ಮಾಡಿದ ಅಟ್ಟ ಬರ್ಬೇಕಾಗಿತ್ತಲ ತಪ್ಪ ಮಾಡಿಲ್ಲ ನಿನಗ್ಯಾಕೆ ಬತ್ತ ತಟಕ ತಟಕ ಬಿಡ ತಗಂಡಾಡ ಅವರು ಕೇಳಬಾರದು ಕೇಳನೆಂದ್ರೆ ಮೂರು ಮಂದಿದ್ರಿ ಆಕಾರ ಮಾಡಂದ ಬಸುವಗ ಬೀಕರದಿಂದ ಹೇಳ್ತಾ ಆವಾ ಹೋಗಿದ್ದ ಜಲಮೋನಿ ಹಂತ್ಯಾಕ ಜಾಣ ಬಸವ ನೋಡದ ಒಂದ ಕವತೂಕ ನಿನ್ನ ಮಕ್ಕಳಿಗೆ ಕೊಡು ಮೂಲ ಕಾರಣಕ. ಕೇ ನಾಲ್ವರಿಗೆ ಕೊಟ್ಟಾರ ನಾಟಕ ರಚಿಸುವ ಏ ನಿರದರ ಏರಿಸಿ ಹುರಣಕ ಮುಂದ ಕಾರಣಕ ಸಿ ಹುರಣಕ ಮುಂದ ಕಾರಣಕ ಮಕ್ಕಳಿಗೆ ಕೊಡುದಂತ ದಿಕ್ಕರಿಸಿ ನಿಂತ ಮುನಿ ಆಗ ಮೂಳ ಬಸವನ ತಪ್ಪಿತ ದಿಕ್ಕ ತಾಯಿ ಹೇಳಾಳು ನಿಂದ್ರ ಈಗ ಯೋದ ಸದನಿ ತಮಾಧ್ಯಾಕ ಏಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಕ್ವಾಂದು ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ ಸೃಷ್ಟಿ ಮಾಡುವುದಕ್ಕಿ ಏ ಸುರುವ ಮಾಡ್ಯಾಳ ಭೂಮಿ ತೆದ್ದೋದಕ್ಕ ಸೃಷ್ಟಿ ಮಾಡುವುದಕ್ಕ ಭುವನೇಶ್ವರಿ ಎಂದ ಭೂಮಿಯ ಬಸವನ ಪೌರುಷ ಬಿಡು ಬಿಡುಗೋಲಿ ಆಡು ಹುಡಗಾಟಲಿ ಅಕ್ಕ ಅದರ ಬಗ್ಗೆ ನಿನಗೆ ತಿಳಸುವೆಚ್ಚ ಅಕ್ಕ ಕಟ್ಟಿನ ಊಟ ಬೇಲಿಯ ತನಕ ತೀ ಏ ಓಡಿ ಆಡಿ ಮುರ್ಕೊಂಡೆ ನಿನಸಣಕ ಬೀದತ್ತ ಬೇಣಕ ಹಾಗೆ ಏ ಓಡಿ ಆಡಿ ಮುರ್ಕೊಂಡೆ ನಿನಸಣಕ ಬೀದತ್ತ ಬೇಣಕ ಹಾಗೆ ಕವಿಗಳು ಮಾಡಿಟ್ಟಿದ್ದು ಒಂದು ಮಾತು ಕೇಳೇನ್ರಿ ಮಲ ಮಾಹಿತಿ ಹ್ಞೂ ಅದಕ್ಕೆ ಅವ ಕೂತು ಯಾಕೆ ಸ್ವತ ತಾಯಿ ಕೂತ್ಕೊಂಡ ಮಗನ ಮ್ಯಾಲ ಮನಸ್ಸು ಮಾಡೋ ರೀತಿ ಹೌದೇನ ತಮ್ಮ ಈಗ ನಾವು ನಿನಗೆ ಉದಾಹರಣೆ ಕೊಡ್ತೇನೆ ಕೇಳು ನೀ ಹೇಳುದ ಬರೇ ದೃಷ್ಟಾಂತ ಆಯ್ತು ನಾ ಹೇಳುದು ಸಿದ್ಧಾಂತ ಕಣ್ಣಿಗೆ ಕಂಡಿರ್ಬೇಕು ನೋಡ್ಲಾಕ ಸಿಕ್ಕಿರ್ಬೇಕ ಪುರಾಣದೊಳಗ ನಡ್ದಿರ್ಬೇಕ ಈ ಜಗದಾಗ ಸದಾ ಓದ ತೋರಿಸಿರೋದಕ್ ಕಣ್ಣಿಗೆ ಕಂಡಿರ್ಬೇಕ ಎಲ್ಲರಿಗೂ ಗೊತ್ತು ಇರ್ಬೇಕು ಗೊತ್ತು ಇರ್ಬೇಕ ಹಂಗ ವ್ಯವಹಾರ ಆಗ್ಬೇಕು ಈಗ ನಾ ಹೇಳ್ತೇನೆ ಕೇಳ ಹಂಗ ಸ್ವತಃ ಅಪ್ಪ ಕೂತ್ಕೊಂಡ ಮಗಳ ಮೇಲೆ ಮನಸ್ಸು ಮಾಡಿದ ಸುದ್ದಿ ಹೇಳತನ ಕೇಳ